ನಿಮ್ಮ ಏಜ್ ಮ್ಯಾಮ್?
Thirty six.
ನಿಮ್ದು ಏನು ಕೆಲಸ ಮಾಡ್ಕೊಂಡಿದ್ದೀರಾ ಮ್ಯಾಮ್?
Forty six.
ನಾವು
ಅರ್ಚಕ.
ನಿಮ್ಗೆ ಹೆಂಗೆ ಗೊತ್ತಾಯ್ತು ಮ್ಯಾಮ್ ಗರ್ಭಗುಡಿ?
ನಾವು ಪರಿಚಯದವರೊಬ್ಬರು ಸಜೆಷನ್ ಮಾಡಿದ್ರು.
ಹಾಂ, ನೀವು ಇಲ್ಲಿ ಏನು ಟ್ರೀಟ್ಮೆಂಟ್ ತೊಗೊಂಡಿದ್ರಿ ಮ್ಯಾಮ್?
I
first ನೀವು ಇಲ್ಲಿಗೆ ಬಂದಾಗ ನಿಮ್ಗೆ ಏನು ಅನಿಸ್ತು ಮ್ಯಾಮ್ ಹಾಸ್ಪಿಟಲ್ ಒಳಗಡೆ ಬಂದಾಗ?
ಹಾಸ್ಪಿಟ್ಲು ಅಂತ ಅಷ್ಟೊಂದು ಭಯ ಅಂತ ಅನಿಸ್ಲಿಲ್ಲ ಮೇಡಮ್, ತುಂಬ ಚೆನ್ನಾಗಿ ಅನಿಸ್ತು. ಯಾವುದೇ ಆಶಾ ಮೇಡಮ್ನೇ ಫಸ್ಟ್ ಮೀಟ್ ಮಾಡಿದ್ದು ನಾನು. ಆ ಥರ ಭಯ ಅಂದ್ಕೊಂಡು ಯಾವತ್ತೂ ಹಾಸ್ಪಿಟ್ಲಿಗೆ ಬಂದಿರಲಿಲ್ಲ ಮೇಡಮ್. ಚೆನ್ನಾಗಿ ಅನಿಸ್ತು.
ಇಲ್ಲಿ ಆ, ಗರ್ಭಗುಡಿಯಲ್ಲಿ ನಿಮ್ಮ ಜರ್ನಿ ಹೆಂಗೆ ಅನ್ನಿಸ್ತು ಮ್ಯಾಮ್? ಇಷ್ಟು ದಿವಸ ನೀವು ಟ್ರೀಟ್ಮೆಂಟ್ ಸ್ಟಾರ್ಟಿಂಗ್ ತಗೊಂಡು ಬಂದ್ರಲ್ಲ, ಅಲ್ಲಿಂದ ಇಲ್ಲಿವರೆಗೂ ನಿಮ್ಮ ಜರ್ನಿ ಹೇಗಿತ್ತು?
ತುಂಬ ಚೆನ್ನಾಗಿತ್ತು ಮೇಡಮ್.
ಸುನೀತಾ ಅವ್ರು ಹಿಂಗೆ ಹೇಳ್ತಾ ಇದಾರೆ, ಅದು ಲಾಂಗ್ ಜರ್ನಿ ಇತ್ತು ಆಕ್ಚುಲಿ.
ಲಾಂಗ್ ಜರ್ನಿ.
ಬಟ್ ನಾವು
ಆದ್ರೆ ಹಾಸ್ಪಿಟ್ಲಿಗೆ ಬರಬೇಕು ಅಂತ ಹೇಳಿ ಭಯ ಭಯ ಅನ್ಕೊಂಡೇನು ಬಂದಿರಲಿಲ್ಲ. ಯಾವಾಗ ಖುಷಿಯಿಂದ ಒಂದು ಮಗು ಬರಬೇಕು ಅನ್ನೋ ಕಾರಣಕ್ಕೋಸ್ಕರ ಖುಷಿಯಿಂದನೇ ಬರ್ತಾ ಇದ್ದೆ.
ನೀವು ಇಲ್ಲಿ ಡಾಕ್ಟರ್ಸ್ ಬಗ್ಗೆ ಆಗಲಿ, ಸ್ಟಾಫ್ ಬಗ್ಗೆ ಆಗಲಿ ಏನಾದರೂ ನಿಮ್ಗೆ ಶೇರ್ ಮಾಡೋಕ್ಕೆ ಇಷ್ಟಪಡ್ತೀರಾ ಮ್ಯಾಮ್?
ಚೆನ್ನಾಗಿ ಚೆನ್ನಾಗೆಲ್ಲ ಮಾಡ್ಕೊಟ್ಟಿದ್ದಾರೆ ಯಾವಾಗೇನು.
ಸ್ಟಾಫ್ ಆಗಲಿ, ನರ್ಸ್ ಆಗಲಿ, ಯಾವುದೇ ರೀತಿ ಶೆಫ್, ಅದರಲ್ಲೂ ಶೆಫಿನಾ ಮೇಡಮ್ thanks ಹೇಳ್ಬೇಕು. ಶೆಫಿನಾ ಮೇಡಮ್ ತುಂಬಾ ಸಪೋರ್ಟ್ ಮಾಡಿದ್ರು ನಮಗೆ. ದೀಪ್ತಿ ಮ್ಯಾಮ್ ಸಪೋರ್ಟಿಂದನೇ ತುಂಬಾ ಚೆನ್ನಾಗೆಲ್ಲ ಆಯ್ತು.
ಇಲ್ಲಿ ನೀವು ಟ್ರೀಟ್ಮೆಂಟ್ ತಗೊಂಡಾಗ I P L service ತಗೊಂಡ್ರಲ್ಲ, ಅದ್ರ ಬಗ್ಗೆ ನಿಮ್ಗೆ ಏನು ಅನಿಸ್ತು ma'am, I P L service?
I P L ಸ್ವಲ್ಪ ಚೆನ್ನಾಗಿತ್ತು.
P G ಬಗ್ಗೆ ಮ್ಯಾಮ್, ನೀವು ಪಿ ಜಿ ನಿಮಗೆ ಉಳ್ಕೊಳ್ಳೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ರಲ್ವಾ, ಸೊ ಅಲ್ಲಿ ನಿಮಗೆ ಹೇಗಿತ್ತು?
ಇಲ್ಲಿ ಪರವಾಗಿಲ್ಲ, ಊಟ ಎಲ್ಲ ಅಡ್ಜಸ್ಟ್ ಆಗ್ತಾ ಇತ್ತು.
ನಿಮ್ಗೆ ಇವಾಗ ಪ್ರೆಗ್ನೆನ್ಸಿ ಅಂತ ಗೊತ್ತಾಯ್ತಲ್ಲ ಮ್ಯಾಮ್, ನೀವು ಫಸ್ಟ್ ನೀವು ಯಾರ ಹತ್ರ ಶೇರ್ ಮಾಡ್ಕೊಂಡ್ರಿ ನಿಮ್ಮ ಪ್ರೆಗ್ನೆನ್ಸಿ?
ಫಸ್ಟ್ ಶೇರ್ ಮಾಡಿದ್ದು ಹಸ್ಬೆಂಡಿಗೆ ಫೋನ್ ಮಾಡಿದ್ದು ನಾನು ಫಸ್ಟ್, ಆಮೇಲೆ ನಾವು ಅಮ್ಮವ್ರಿಗೆ.
ಏನಾದರೂ ಫೀಡ್ಬ್ಯಾಕ್ಸು, ಏನಾದರೂ ಸಜೆಷನ್ಸು ಇಲ್ಲಿ ಕೊಡೋಕ್ಕೆ ಇಷ್ಟಪಡ್ತೀರಾ ಮ್ಯಾಮ್?
ಅದೇ ಎಲ್ಲರಿಗೂ ಹೇಳೋದೇನಂದ್ರೆ, ಇಲ್ಲಿ ಬಂದ್ರೆ ಖಂಡಿತ ಕನ್ಸು ನನ್ಸಾಗುತ್ತೆ ಅನ್ನೋದೇ ಭರವಸೆ. ಯಾವುದೇ ಕಪಲ್ಸ್ ಆಗಲಿ ಹಾಗೆ ಆಗುತ್ತೆ. ನಾವೇ ಹದಿನಾರು ವರ್ಷದಿಂದ ಕಾಯ್ಕೊಂಡಿದ್ವಿ, ಆಗೋದೇ ಇಲ್ಲ ಅನ್ಕೊಂಡು ಕೈ ಬಿಟ್ಟಿದ್ವಿ ನಾವು ಎಷ್ಟೋ ವರ್ಷದಿಂದ. ಇವಾಗ ನಮ್ಮದೇ ಸಕ್ಸಸ್ ಆಗಿದೆ ಅಂದ್ರೆ ಎಲ್ಲರಿಗೂ ಹಾಗೆ ಆಗುತ್ತೆ ಅನ್ನೋ ಭರವಸೆ.
ಮ್ಯಾಮ್, ಅವರು ಟ್ರೀಟ್ಮೆಂಟಿಗೆ ಬಂದಾಗ ಅವ್ರು ಹೆಂಗೆ ರೆಸ್ಪಾಂಡ್ ಮಾಡಿದ್ರು ಮತ್ತು ಅವ್ರ ಓವರ್ ಆಲ್ ಜರ್ನಿ ನಿಮ್ಗೆ?
ಆಲ್ರೆಡಿ ಅವ್ರು ಹೇಳ್ದಂಗೆ ಅವ್ರದ್ದು ಲಾಂಗ್ ಜರ್ನಿ. ಇಲ್ಲಿ ಬರೋಕ್ಕಿಂತ ಮುಂಚೆನೇ ಅವ್ರದ್ದು married life more than fourteen years ಇತ್ತು ಇಲ್ಲಿ ಬಂದಾಗೇನೆ. ಸೊ ಅದಾದಮೇಲೇನು ಬಂದಾಗ ಅವ್ರು ಹೇಳ್ದಂಗೆ ಆಲ್ರೆಡಿ ಒಂದು ಆಪ್ರೇಷನ್ ಆಗಿತ್ತು ಅವ್ರಿಗೆ ಬೇರೆ ಕಡೆ, ಸಿಸ್ಟದು ರಿಮೂವಲ್ದು ಎಲ್ಲ. ಸೊ ನಾವು ಹೇಳಿದ ತಕ್ಷಣ ಅವರೆಲ್ಲದಕ್ಕೂ ಒಪ್ಕೊಂಡು, ಪೇಷನ್ಸಿಂದ ನಾವು ಹೇಳೋದನ್ನು ಟ್ರಸ್ಟ್ ಇಟ್ಟು ಎಂಡ್ ತನಕ ಜರ್ನಿ ಫಾಲೋ ಮಾಡಿದ್ರು. ಸೊ ಎಂಡಲ್ಲಿ ಚೆನ್ನಾಗೇ ಆಯಿತು ಅದು. ಪ್ರತಿಯೊಂದು ಟೆಸ್ಟ್ಗೂ ಅಲ್ಲಿ ಬಂದಾಗ ವೆಯ್ಟ್ ಮಾಡೋದಾಗಲಿ, ಸ್ಕ್ಯಾನಿಗೆ, everything they were very cooperative and complete trust ಇಟ್ಟಿದ್ರು ಗರ್ಭಗುಡಿಯಲ್ಲಿ, ಹಾಗೆ ಆಗುತ್ತೆ ಅಂತ.
ಹ್ಮ್ ಹೌದು ಮೇಡಮ್.
ಅಲ್ವಾ?
ಹೌದು.
ಹೌದು.
ಮ್ಯಾಮ್, ಈಗ ನಿಮಗೆ ಪಾಸಿಟಿವ್ ಬಂದ್ರೆ ನೀವು ಬೇರೆ ಯಾರಾದ್ರೂ ಪೇಷಂಟಿಗೆ ರೆಫರ್ ಮಾಡೋಕ್ಕೆ ಇಷ್ಟಪಡ್ತೀರಾ ನಮ್ಮ ಕಪಲ್ಗೆ?
ಇವಾಗಲೇ ಮಾಲೂರಲ್ಲಿ ಒಬ್ರಿಗೆ ನಾವು ಪ್ರ ಮಾಡಿದ್ವಿ ಮೇಡಮ್. ಅವರು ಬಂದಿದ್ರು ಅಂತ ಕ ಕೇಳ್ಪಟ್ವಿ ನಾವು. ಆದರೆ ಅವ್ರು ಮೀಟ್ ಮಾಡಿಲ್ಲ ನಾವು. ಇನ್ನು ಮುಂದೆ ಗೊತ್ತಾದರೆ ಎಲ್ಲರಿಗೂ ಟ್ರೀಟ್ಮೆಂಟ್ ಹೇಳ್ತೇವೆ ಮೇಡಮ್ ನಾವು. ಖಂಡಿತವಾಗಿ ಹೇಳ್ತೀವಿ. Thank you.
Small greeting card ನಮ್ಮ ಕಡೆಯಿಂದ, GarbhaGudi ಕಡೆಯಿಂದ.
Thank you.
ಈ ಥರದ್ದು ಎರಡು ಮುದ್ದಾದ ಮಗು ಹುಟ್ಲಿ ನಿಮಗೆ. ಓಕೆ, ಟ್ವಿನ್ಸ್ ಎಲ್ಲ ಕನ್ಸೀವ್ ಆಗಿದ್ದೀರಾ. Have a safe pregnancy journey. Okay, ಇದರಲ್ಲಿ ತುಂಬ ಸ್ಟೋರೀಸ್ ಇದೆ. ಓಕೆ, ಆಶಾ ಮೇಡಮ್ದು ಸ್ಟೋರಿ ಇದೆ ಫಸ್ಟ್ ಮೀಟ್ ಮಾಡಿದ್ದು. ಓಕೆ, ಪ್ಲೀಸ್ ಓದಿ, ತುಂಬ ಇನ್ಸ್ಪಿರೇಷನಲ್ ಆಗಿದೆ.